ಗ್ಯಾರಂಟಿ ಯೋಜನೆ ಬಂದಾಗಿನಿಂದ ಕೆಎಸ್ಆರ್ಟಿಸಿಗೆ ಗ್ರಹಣ ಹಿಡಿದಿದೆ. ಹೋದಲ್ಲೆಲ್ಲ ಬಸ್ಸುಗಳು ಕೆಟ್ಟು ನಿಲ್ಲುತ್ತಿವೆ. ಬಸ್ ರಿಪೇರಿ ಮಾಡಿ ಓಡಿಸಲು ಸರ್ಕಾರಕ್ಕೆ ಯೋಗ್ಯತೆ ಇಲ್ಲವಾ ಎಂದು ಉತ್ತರ ಕನ್ನಡ ಜಿಲ್ಲಾ ಬಿಜೆಪಿ ರೈತ ಮೋರ್ಚಾದ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಅವರು ಪ್ರಶ್ನಿಸಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸಾಕಷ್ಟು ಬಾರಿ ಈ ಕುರಿತು ಇಲ್ಲಿನ ಶಾಸಕರಿಗೆ ಮನವಿ ನೀಡಿದರೂ ಅವರು ಕೇರ್ಲೆಸ್ ಧೋರಣೆಯನ್ನು ತೋರಿದ್ದಾರೆ ಎಂದು ಆರೋಪವನ್ನು ಮಾಡಿದ್ದಾರೆ. ಅವರು ಸೋಮವಾರ ಸಿರ್ಸಿಯ ಕೆಎಸ್ಆರ್ಟಿಸಿ ವಿಭಾಗೀಯ ಕಚೇರಿಯಲ್ಲಿ ಕೆಎಸ್ಆರ್ಟಿಸಿ ಡಿಸಿ ಅವರಿಗೆ ಮನವಿಯನ್ನು ಸಲ್ಲಿಸಿ ಮಾತನಾಡಿದರು. ಸಾರಿಗೆಯ ಅವ್ಯವಸ್ಥೆ ಬಗ್ಗೆ ಏನೆಲ್ಲ ಮಾತನಾಡಿದರು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.
ಸ್ವಲ್ಪ ತಿಂಗಳುಗಳ ಹಿಂದೆ ಪತ್ರಿಕಾ ಮಿತ್ರರೊಂದಿಗೆ ಬಂದೆ. ಬಂದು ಡಿ ಸಿ ಅವ್ರ ಹತ್ರ ಕೇಳಿದೆ, ಏನು ಸ್ವಾಮಿ, ಸಿದ್ದಾಪುರದಲ್ಲಿ ದಿನಕ್ಕೊಂದು ಬಸ್ಸು ಸೈಡಿಗೆ ಹೋಗಿ ಬೀಳ್ತಾ ಇದೆ, ಏನು ಕತೆ ಸ್ವಾಮಿ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಹೌದ್ರಿ, ಇಲ್ಲಿ ಮೆಕ್ಯಾನಿಕ್ ಕೊರತೆ ಇದೆ, ಏನು ಮಾಡೋದು ಅಂತಂದರು. ಏನು ಸ್ವಾಮಿ, ಏನು ಮಕ್ಕಳ ಜೀವ ಜೊತೆ ಆಟ ಆಡ್ತಾ ಇದ್ದೀರಾ? ಈ ಮೂಲಕ ಸರ್ಕಾರ ಕೇಳ್ತಾ ಇದ್ದೇವೆ, ಇಲ್ಲಿಯ ಈ ಭಾಗದ ಜನರ ಜೊತೆ ಜೀವ ಜೀವದ ಜೊತೆ ಆಟ ಆಡ್ತಾ ಇದ್ದೀರಾ ನೀವು, ಈ ವಿದ್ಯಾರ್ಥಿಗಳ ಜೀವದ ಜೊತೆ ಆಟ ಆಡ್ತಾ ಇದ್ದೀರಾ. ಯಾಕೆ ನಿಮಗೊಂದು ಸರಿಯಾದಂತಹ ಒಂದು ಮೆಕ್ಯಾನಿಕ್ ಇಟ್ಟು ಆ ಬಸ್ಸನ್ನು ರಿಪೇರಿ ಮಾಡಿ ಕಳಿಸೋದ್ರಿಂದ ಯೋಗ್ಯತೆ ಇಲ್ವಾ? ಇದನ್ನು ನಾವು ಕೇಳಬೇಕಾಗ್ತದೆ ಸರ್ಕಾರಕ್ಕೆ. ನಮ್ಮ ಶಾಸಕರಿಗೂ ಕೂಡ ಈ ಭಾಗದ ಜನ ಹಲವಾರು ಬಾರಿ ಹೋಗಿ ಮನವಿ ಕೊಡ್ತಾರೆ, ಕೇರ್ಲೆಸ್, ಅದ್ರ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಇಲ್ಲ. ಎಲ್ಲಿ ಬಂತು ಇಂಥ ಒಂದು ಪರಿಸ್ಥಿತಿ? ಜನ ಆಕ್ರೋಶಗೊಂಡಿದ್ದಾರೆ ಬಸ್ ಬಗ್ಗೆ. ಈ ರಸ್ತೆಗಳಂತೂ ಹೇಳೋದೇ ಬೇಡ, ದೇವರಿಗೆ ಪ್ರೀತಿ. ಯಾವ ರಸ್ತೆ ನೋಡಿದ್ರು ಕೂಡ ಎಲ್ಲಿ ನಮ್ಮ ಕೈಕಾಲು ಮುರಿತದೆ ಅನ್ಸುತ್ತೆ. ಆ ಬಸ್ಸಲ್ಲಿ ಮೊದಲೇ ಬಸ್ ಸರಿ ಇಲ್ಲ, ಮೇಂಟೆನೆನ್ಸ್ ಇಲ್ಲ. ಆ ಬಸ್ಸಲ್ಲಿ ನಾವು ಹೋಗಿ ಆ ಹೊಂಡದಲ್ಲಿ ಇಳಿದ್ರೆ ಎಷ್ಟು ಜನ ಸೊಂಟ ಮುರಿತೋ ಏನೋ. ಯಾವುದಾದ್ರೂ ಕಲ್ಪನೆ ಇದೆಯಾ? ಜವಾಬ್ದಾರಿ ಇದೆಯಾ? ಜನ ನಿಮ್ಮ ಹತ್ರ ಕೇಳಿದ್ರಾ ಬಸ್ ಫ್ರೀ ಕೊಡಿ ಅಂತೇಳಿ? ನಿಮ್ಮ ತೆವಲಿಗೆ, ನಿಮ್ಮ ಅಧಿಕಾರ ಚಟಕ್ಕಾಗಿ ನೀವು ಜನರನ್ನ ಮುಗ್ಧ ಜನ ಜನರ ಬಲಿ ಕೊಡ್ತಾ ಇದ್ದೀರಾ. ಎಷ್ಟು ಬಸ್ ಬಿತ್ತು ಒಂದು ಕಳೆದ ಒಂದು ಆರು ತಿಂಗಳ ಒಂದು ವರ್ಷದಲ್ಲಿ? ಎಷ್ಟು ಬಸ್ಸು ಹಳ್ಳಕ್ಕೆ ಹೋಗ್ಬಿತ್ತು? ಎಷ್ಟು ಬಸ್ ಚರಂಡಿ ಹೋಗ್ಬಿತ್ತು? ಎಷ್ಟು ಬಸ್ ಹಾಳಾಗ್ಬಿತ್ತು? ಮೊದಲೆಲ್ಲ ಬಸ್ ಏನಾದರೂ ಹಾಳಾದ್ರೆ ತಕ್ಷಣ ಅದನ್ನ ರಿಪೇರಿ ಮಾಡುವುದೇ ಕೆಲಸ ಮಾಡ್ತಾ ಇದ್ರು. ಈಗ ದಿನಗಟ್ಟಲೆ ಅಲ್ಲೇ ಬಿದ್ದಿರ್ತದೆ.
ಅವರೇ ಸ್ವತಃ ಎಲ್ಲ ಊರುಗಳಿಗೆ ಸರ್ವೆ ಮಾಡಬೇಕು, ಎಲ್ಲಿ ಬಸ್ಸುಗಳ ಅವಶ್ಯಕತೆ ಇದೆ ಅಂತ ಹೇಳಿ. ಆ ಸರ್ವೆಯನ್ನು ಕೆ ಎಸ್ ಆರ್ ಟಿ ಸಿಯವರು ಈವರೆಗೂ ಮಾಡಿಲ್ಲ ಒಂದು. ಮತ್ತು ಎರಡನೇವರು ಮಾನ್ಯ ಜಿಲ್ಲಾಧಿಕಾರಿಗಳು ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ ಕೆ ಎಸ್ ಆರ್ ಟಿ ಸಿಗೆ ಕೂಡಲೇ ಡೈರೆಕ್ಷನ್ ಕೊಡಬೇಕು, ಎಲ್ಲೆಲ್ಲಿ ಅವಶ್ಯಕತೆ ಇದೆ ಆ ಬಸ್ಸುಗಳನ್ನು ಕೂಡ ಓಡಿಸ್ಲಿಕ್ಕೆ. ಈ ನಮ್ಮ ಇಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ ರಾಷ್ಟ್ರೀಕೃತ ಜಿಲ್ಲೆ, ಇಲ್ಲಿ ಬಸ್ಸುಗಳನ್ನು ಓಡಿಸ್ಲಿಕ್ಕೆ ಯಾರದೇ ಪರ್ಮಿಷನ್ ತಗೊಳ್ಳುವಂಥ ಅಗತ್ಯನೇ ಇಲ್ಲ. ಆ ಕಾರಣದಿಂದಾಗಿ ಇವರು ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಕೂಡಲೇ ಬಿಡಲಿಕ್ಕೆ ಅವಕಾಶ ಇದೆ. ಬೇರೆ ಕಡೆ ಆದರೆ ನಮ್ಮ ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದ ಅನುಮತಿ ಬೇಕಾಗ್ತದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರಾಷ್ಟ್ರೀಕೃತ ಮಾರ್ಗ ಆಗಿರೋದ್ರಿಂದ ಖಾಸಗಿ ಬಸ್ಸುಗಳಿಗೆ ಎಲ್ಲೂ ಅವಕಾಶ ಇಲ್ಲದೆ ಇರೋದ್ರಿಂದ ಅವರು ಎಲ್ಲಿ ಬೇಕೋ ಅಲ್ಲಿ ಬಿಡಬಹುದು. ಹಾಗಾಗಿ ಕೂಡಲೇ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಬಸ್ಸುಗಳನ್ನು ಬಿಡುವಂಥ ವ್ಯವಸ್ಥೆ ಮಾಡಬೇಕು. ಮತ್ತು ಕೆ ಎಸ್ ಆರ್ ಟಿ ಸಿಲಿ ಇನ್ನು ಏನಾಗಿದೆ?